ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ನಿಮಗೆ ಕೇತು ಗ್ರಹದ ಬಗ್ಗೆ ಒಂದು ಬಹಳ ಇಂಪಾರ್ಟೆಂಟ್, ಒಂದು ಬಹಳ ಮುಖ್ಯವಾದ ಒಂದು ವಿಚಾರ ತಿಳಿಸ್ಕೋಬೇಕು ನೀವು. ಅದು ಜ್ಯೋತಿಷ್ಯ ಕಲಿಯೋರು, ಕಲಿಯಲಿ ಆಸಕ್ತಿ ಇರ್ತಕ್ಕಂಥವ್ರು ಕೇತು ಗ್ರಹದ ಬಗ್ಗೆ ನೀವು ಖಂಡಿತವಾಗ್ಲೂ ತಿಳ್ಕೊಳ್ಳೇಬೇಕಾದಂಥ ಒಂದು ಪ್ರಮುಖವಾದಂಥ ವಿಚಾರ ಇದು. ಯಾಕೆಂದರೆ ಕೇತು ಗ್ರಹದ ಶುಭ ಮತ್ತು ಅಶುಭ ಫಲಗಳು ಯಾವ್ಯಾವ ರೀತಿ ಇರುತ್ತೆ, ಅದರಲ್ಲೂ ಕೇತು ಗ್ರಹ ವಿಶೇಷವಾಗಿ ವೃಶ್ಚಿಕ ಮತ್ತು ಧನುಸು ರಾಶಿ. ನೋಡಿ, ಇಲ್ಲಿ ವೃಶ್ಚಿಕ ಮತ್ತು ಧನುರ್ ರಾಶಿಯಲ್ಲಿ, ಅದರಲ್ಲೂ 4, 5, 9, 11 ಈ 4 ಭಾವಗಳಲ್ಲಿದ್ದರೆ, 4ನೇ ಮನೆ, 5ನೇ ಮನೆ, 9ನೇ ಮನೆ, 11ನೇ ಮನೆಯಲ್ಲಿದ್ದರೆ, ವೃಶ್ಚಿಕ ಧನುಸು ರಾಶಿಯಾಗಿ ಈ 4, 5, 9, 11 ಮನೆಗಳಾಗಿದ್ದರೆ ಅನ್ನೋದು ಏನೇನು ಫಲ ಕೊಡ್ತಾನೆ, ಅತ್ಯಂತ ಶ್ರೇಷ್ಠವಾದ ಫಲ ಕೊಡ್ತಾನೆ. ಅದೇ ರೀತಿ ವೃಷಭ ಮಿಥುನದಲ್ಲಿ, ಯಾಕೆಂದರೆ ವೃಶ್ಚಿಕ ಮತ್ತು ಧನುರಾಶಿಯಲ್ಲಿ ಉಚ್ಚನಾಗ್ತಾನೆ ಕೇತು ಗ್ರಹ, ಉಚ್ಚನಾಗ್ತಾನೆ ಇಲ್ಲಿ. ವೃಷಭ ಮತ್ತು ಮಿಥುನ ರಾಶಿಯಲ್ಲಿ ಕೇತು ಗ್ರಹ ನೀಚನಾಗ್ತಾನೆ, ಅಂದರೆ ಅಲ್ಲಿ ಬಲ ಕಮ್ಮಿ ಇರುತ್ತೆ. ಆಗ ಅಲ್ಲಿ ಇಲ್ಲಿ ಎಕ್ಸ್ಟ್ರಾ ಮೂರನೇ ಮನೆ ಅಂತ ತೊಗೊಂಡಿದ್ದೀನಿ. 3, 4, 5, 9, 11ನೇ ಮನೆ ಇಲ್ಲಿದ್ದರೆ ವೃಷಭ ಮತ್ತು ಮಿಥುನ ಆಗಿ ಅಲ್ಲೇನಾದರೂ 3, 4, 5, 9, 11 ಆದರೆ ಯಾವುದೇ ರೀತಿ ಫಲ ಕೊಡ್ತಾನೆ. ಇದ್ರ ಬಗ್ಗೆ ಇವಾಗ ಡಿಸ್ಕಸ್ ಮಾಡೋದು, ವಿಚಾರಗಳು ತಿಳ್ಕೊಳ್ಳಿ. ನೋಡಿ, ಮೊದಲನೇ ವಿಚಾರಕ್ಕೆ ಬರೋದಾದರೆ ನೋಡಿ, ಕೇತು ಗ್ರಹ ವೃಶ್ಚಿಕ ಮತ್ತು ಧನುರಾಶಿ, ವೃಶ್ಚಿಕ ರಾಶಿ ಮತ್ತು ಧನುರ್ ರಾಶಿಯಲ್ಲಿದ್ದು ಒಂದು ವೇಳೆ ಅದೇನಾದರೂ 4ನೇ ಭಾವ ಆಗಿದರೆ ಏನೇನು ಕೊಡ್ತಾನೆ? ಉತ್ತಮವಾದಂಥ ಸೌಂದರ್ಯ ಕೊಡ್ತಾನೆ. ನೋಡೋಕ್ಕೆ ಆಕರ್ಷಣೀಯವಾಗಿ ಉತ್ತಮವಾದಂಥ ಸೌಂದರ್ಯ, ದೇಹ, ಬಣ್ಣ ಎಲ್ಲ ಚೆನ್ನಾಗಿ ಅವರ ಒಂದು ವ್ಯಕ್ತಿತ್ವಕ್ಕೆ ಆ ವ್ಯಕ್ತಿಯ ಹೆಣ್ಣಾಗಲಿ ಗಂಡಾಗಲಿ ಉತ್ತಮವಾದಂಥ ಸೌಂದರ್ಯ ಇರುತ್ತೆ. ಉತ್ತಮವಾದಂಥ ಚರ್ಮಕಾಂತಿ ಎಲ್ಲ ಇರುತ್ತೆ ಅವರಿಗೆ. ಮತ್ತು ಸ್ವಂತ ಮನೆ ಕೊಡ್ತಾನೆ. ಹುಟ್ಟುತ್ತಾನೆ ನೀವು ಸ್ವಂತ ಮನೆ ಯೋಗ ಇರುತ್ತೆ ನಿಮಗೆ. ನೀವು 4ನೇ ಮನೇಲಿ ಏನಾದರೂ ಕೇತು ಇದ್ದು ಅದರಲ್ಲಿ ವೃಶ್ಚಿಕ ಧನುಸ್ಸು ಆಗಿದ್ದರೆ ಖಂಡಿತ ಅವರಿಗೆ ಸ್ವಂತ ಮನೆ ಯೋಗ ಇರುತ್ತೆ. ಮತ್ತು ಭೂಮಿ ಕೂಡ ಇರುತ್ತೆ. ಪಿತ್ರಾರ್ಜಿತ ಆಸ್ತಿ, ತಾಯಿ ಕಡೆಯಿಂದ ಆಸ್ತಿ ಅನ್ನೋದು ಕೂಡ ಅವ್ರಿಗೆ ಭೂಮಿ ಯೋಗನೂ ಇರುತ್ತೆ. ಉತ್ತಮ ಶಿಕ್ಷಣ, ವೃಶ್ಚಿಕ ಧನುರಾಶಿಯಲ್ಲಿ 4ನೇ ಭಾವದಲ್ಲಿ ಏನಾದರೂ ಕೇತು ಇದ್ದರೆ ಉತ್ತಮ ಶಿಕ್ಷಣ ಸಿಗುತ್ತೆ ಅವ್ರಿಗೆ, ಉತ್ತಮ ವಿದ್ಯಾಭ್ಯಾಸ ಮಾಡ್ತಾರೆ. ತಾಯಿ ಪ್ರೀತಿ, ತಾಯಿ ಆಯುಷ ಆರೋಗ್ಯ ವೃದ್ಧಿ ಆಗೋದು, ತಾಯಿ ಪ್ರೀತಿ ಇರುತ್ತೆ, ಆರೋಗ್ಯ ಇರುತ್ತೆ. ವೇದಗಳ ಅಧ್ಯಯನ ಮಾಡ್ತಾರೆ ಅವರು, ಮಂತ್ರಾಚರಣೆ ಮಾಡೋದು, ವೇದಗಳ ಅಧ್ಯಯನ ಮಾಡೋದು, ದೇವರ ಪೂಜೆ ಮಾಡೋದು ಮತ್ತು ಜ್ಯೋತಿಷ್ಯ ಕಲಿಯೋದು ಎಲ್ಲದರಲ್ಲೂ ಆಸಕ್ತಿ ತೋರಿಸ್ತಾರೆ. ಇದು 4ನೇ ಭಾವನೆಗೆ ಸಂಬಂಧಪಟ್ಟಿದ್ದು. ಮತ್ತು ವಾಹನ ಯೋಗ ಕೂಡ ಇರುತ್ತೆ, ಅವ್ರ ಬದಲು ನಾನಿಲ್ಲಿ ವಾಹನ ಯೋಗ ಕೂಡ ಅವರಿಗೆ ಇರುತ್ತೆ 4ನೇ ಭಾವದಲ್ಲಿ ಏನಾದರೂ ಈ ರೀತಿ ಕೇತು ಗ್ರಹ ಬಂದಿದ್ದರೆ. ಇನ್ನು ಕೇತು ಗ್ರಹ ಪಂಚಮದಲ್ಲಿದ್ದು ಅದು ವೃಶ್ಚಿಕ ಧನುಸ್ಸಾಗಿ ಪಂಚಮದಲ್ಲಿದ್ದರೆ ಉತ್ತಮ ಮತ್ತು ಸೂಕ್ಷ್ಮ ಬುದ್ಧಿ ಅವರಿಗೆ, ವಿಶೇಷವಾದ ಬುದ್ಧಿ ಇರುತ್ತೆ. ಸೂಕ್ಷ್ಮ ಬುದ್ಧಿ, ತುಂಬ ಸೂಕ್ಷ್ಮ ಬುದ್ಧಿ. ಎಷ್ಟು ಬುದ್ಧಿ ಅಂದರೆ ಅದು ಎಂಥ ಕ್ರಿಟಿಕಲ್ ಸಹ ಇದು ವಿಚಾರ ಬಂದ್ರೂ ಅದನ್ನು ಸೂಕ್ಷ್ಮವಾಗಿ ಯೋಚನೆ ಮಾಡಿ ಅದಕ್ಕೆ ತಕ್ಕನಾದ ಒಂದು ಪರಿಹಾರ ಕಂಡುಕೋತಕ್ಕಂಥ ಒಂದು ಉತ್ತಮವಾದಂಥ ಸೂಕ್ಷ್ಮ ಬುದ್ಧಿ ಇರುತ್ತೆ. ಮತ್ತು ಪುತ್ರ ಸಂತಾನ ಇರುತ್ತೆ, ವಿಶೇಷವಾಗಿ ಪುತ್ರ ಸಂತಾನ ಇರುತ್ತೆ ಅವರಿಗೆ. ಪಂಚಮದಲ್ಲಿ ಆ ಕೇತು ಇದ್ದು ಅಲ್ಲಿ ವೃಶ್ಚಿಕ ಮತ್ತು ಧನುಸ್ಸು ರಾಶಿ ಆದರೆ ಪುತ್ರ ಸಂತಾನ ಖಂಡಿತ ಪುತ್ರ ಸಂತಾನ ಇರುತ್ತೆ. ಮತ್ತು ಮಂತ್ರಶಕ್ತಿ ಇವ್ರಿಗೆ ಪಂಚಮದಲ್ಲಿ ಕೇತು ಇದ್ದು ಅದೇನಾದರೂ ವೃಶ್ಚಿಕ ಧನುಸ್ಸು ಆದರೆ ಮಂತ್ರಗಳ ಶಕ್ತಿ ಇರುತ್ತೆ ಇವರಿಗೆ. ಮಂತ್ರ ಯಾವುದಾದ್ರೂ ಮಂತ್ರನ ಇವರು ವಶೀಕರಣ ಮಾಡ್ಕೊಳ್ಳೋದು, ಮಂತ್ರ ಸಾಧನೆ ಮಾಡೋದು, ಮಂತ್ರನ ಇವರು ಒಂದು ಪಠಣೆ ಮಾಡಿ ಜಪ ಮಾಡಿ ಅದರ ಸಿದ್ಧಿ ಮಾಡ್ತಕ್ಕಂಥ ಶಕ್ತಿ ಇವ್ರಿಗೆ ಇರುತ್ತೆ. ಆಕರ್ಷಣೆ, ಜನಗಳ ಆಕರ್ಷಣೆ ಮಾಡ್ತಕ್ಕಂಥ ಒಂದು ಸೂಕ್ಷ್ಮ ದೇಹ, ಮನಸ್ಸು, ಮಾತು, ಬುದ್ಧಿ ಎಲ್ಲ ಇವರಿಗೆ ಯಥೇಚ್ಛವಾಗಿರುತ್ತೆ. ಮತ್ತು ನೆಕ್ಸ್ಟ್ ಇನ್ನು ಒಂಬತ್ತನೇ ಭಾವಕ್ಕೆ ಬರೋದಾದರೆ ಕೇತು ವೃಶ್ಚಿಕ ಧನುಸ್ಸು ರಾಶಿಯಲ್ಲಿ ಇದ್ದದ್ದು ಒಂಬತ್ತನೇ ಭಾವ ಆದರೆ ಪಿತೃಗಳ ಖಂಡಿತ ಇವರ ತಾತ ಮುತ್ತಾತ ಇವರ ಪಿತೃಗಳ ಆಶೀರ್ವಾದ ಇವ್ರ ಮೇಲೆ ದೀರ್ಘವಾಗಿರುತ್ತೆ. ಆರೋಗ್ಯ ತುಂಬ ಉತ್ತಮವಾದಂಥ ಆರೋಗ್ಯ ಇರುತ್ತೆ, ದೀರ್ಘ ಆಯುಷ್ಯ ಇರುತ್ತೆ, ದೈವಭಕ್ತಿ ವಿಶೇಷವಾದ ದೈವಭಕ್ತಿ ಇರುತ್ತೆ. ಮತ್ತು ತಂದೆ ಆರೈಕೆ, ವಿಶೇಷವಾಗಿ ತಂದೆನ ಆರೈಕೆ ಮಾಡ್ತಾರೆ. ಎಂಥದೇ ಕಷ್ಟ ಬಂದು ತಂದೆನ ಬಿಟ್ಕೊಡೋದಿಲ್ಲ, ತಂದೆನ ಆರೈಕೆ ಮಾಡ್ತಾರೆ, ತಂದೆನೇ ಇವ್ರಿಗೆ ಗೌರವ ಕೊಡ್ತಾರೆ. ಮತ್ತು ದಾನ ಧರ್ಮ ವಿಚಾರದಲ್ಲಿ ಎತ್ತಿದ ಕೈ ಆಗಿರ್ತಾರೆ. ಯಾವಾಗಲೂ ದಾನ ಮಾಡೋದ್ರಲ್ಲಿ ಧರ್ಮಬದ್ಧವಾಗಿ ಬಾಳ್ತಾರೆ, ಯಥೇಚ್ಛವಾಗಿ ದಾನ ಮಾಡ್ತಾರೆ. ಉತ್ತಮ ಬಂಧುಗಳು, ಇವರಿಗೆ ಉತ್ತಮ ಸಂಬಂಧ ಇರುತ್ತೆ ಕುಟುಂಬದಲ್ಲಿ, ಫ್ಯಾಮಿಲಿ ಬಂಧುಗಳು ಅಂದರೆ ನೆಂಟರು ನೆಂಟರಿಷ್ಟೆಲ್ಲ ಒಳ್ಳೆ ಉತ್ತಮವಾಗಿ ಇವರಿಗೆ ಸಂಬಂಧ, ಇವ್ರ ಜೊತೆ ಉತ್ತಮವಾಗಿ ಬಾಂಧವ್ಯ ಇರುತ್ತೆ ಅವರಿಗೆ. ಅವ್ರು ಎಂಥವ್ರೇ ಆದರೂ ಇವ್ರ ಹತ್ರ ಬಂದಾಗ ಇವರಿಗೆ ಉತ್ತಮ ರೀತಿ ಆರೈಕೆ, ಬಂಧುತ್ವ ಆರೈಕೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಮತ್ತು ಧನ ಶೇಖರಣೆ ಚೆನ್ನಾಗಿ ಮಾಡ್ತಾರೆ. ಒಂಬತ್ತನೇ ಮನೆಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ಧನುಸ್ಸು ಅಲ್ಲಿ ವೃಶ್ಚಿಕ ಧನುಸ್ಸಲ್ಲಿ ಕೇತು ಇದ್ದು ಒಂಬತ್ತನೇ ಭಾವ ಆದರೆ ಧನ ಶೇಖರಣೆ ಚೆನ್ನಾಗಿ ಮಾಡ್ತಾರೆ. ವಾಹನ ಯೋಗ, ವಿಶೇಷವಾಗಿ ವಾಹನ ಯೋಗಗಳು ಇವರಿಗೆ ಖಂಡಿತ ಇರುತ್ತೆ. ವಾಹನ, ಎಲ್ಲ ರೀತಿಯ ವಾಹನ ಯೋಗನೂ ಅನುಭವಿಸೋಕ್ಕೆ ಅವರಿಗೆ ಯೋಗ ಬರುತ್ತೆ. ಮತ್ತು ಅಗೋಚರ ಶಕ್ತಿ ಇವರಿಗೆ ನೋಡಿ, 11ನೇ ಮನೇಲಿ ಏನಾದರೂ ಕೇತು ಇದ್ದದ್ದು ವೃಶ್ಚಿಕ ಧನುಸ್ಸು ಆದರೆ ಇವರಿಗೆ ವಿಶೇಷವಾಗಿ ಅಗೋಚರ ಆದಾಯ ಅಂದರೆ ಇವ್ರಿಗೆ ಗೊತ್ತಾಗೋದಿಲ್ಲ, ಯಾವುದಾದ್ರೂ ಒಂದು ಅನ್ಎಕ್ಸ್ಪೆಕ್ಟೆಡಾಗಿ ಅಮೌಂಟ್ ಬರೋದು, ಪ್ರಾಪರ್ಟಿ ಇವ್ರಿಗೆ ಬರೋದು, ಇಲ್ಲ ವಿಪರೀತ ಲಾಭ ಬಂದ್ಬಿಡ್ತಕ್ಕಂಥದ್ದು, ಆ ಥರ ಅಗೋಚರ ಆದಾಯ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಉತ್ತಮವಾದಂಥ ಭೂಮಿ ಯೋಗ ಇರುತ್ತೆ, ಭೂಮಿ ಸಂಪಾದನೆ ಮಾಡ್ತಾರೆ, ಭೂಮಿ ಯೋಗ ಬರುತ್ತೆ. ಆಮೇಲೆ ಉನ್ನತ ವ್ಯಾಸಂಗ, higher education, top level PhD ಆ ಥರ ಎಜುಕೇಷನ್ ಟಾಪ್ ಲೆವೆಲಲ್ಲಿ ಮಾಡ್ತಾರೆ. ಮತ್ತು ಸ್ನೇಹಿತರು ಉತ್ತಮ ಅಂತ ಸ್ನೇಹವಾಗಿರುತ್ತೆ, ಸಹೋದರರು ಗೆಳೆಯರು ಉತ್ತಮ ಸ್ನೇಹಿತರಿರ್ತಾರೆ ಇವ್ರಿಗೆ. ಆಮೇಲೆ ಅಧಿಕಾರ, ಉತ್ತಮ ಒಂದು ಒಳ್ಳೆ ಅಧಿಕಾರ, ಯಾವುದಾದ್ರೂ ಪೋಸ್ಟಲ್ಲಿ ಅಧಿಕಾರ ಸಾಧನೆ ಮಾಡ್ತಾರೆ ಇವರು. ಇದಿಷ್ಟು ಕೇತು ಗ್ರಹದ ವೃಶ್ಚಿಕ ಮತ್ತು ಧನುಸು ರಾಶಿಗೆ 4, 5, 9ರಲ್ಲಿ 11ರಲ್ಲಿ ಇದ್ದರೆ ಖಂಡಿತ ಈ ರೀತಿ ಒಂದು ಒಳ್ಳೆ ಉತ್ತಮವಾದಂಥ ಫಲಗಳು ಅನುಭವಿಸ್ತಾರೆ ಇವರು. ನೆಕ್ಸ್ಟಿನ ವೃಷಭ ರಾಶಿ ಮತ್ತು ಮಿಥುನ ರಾಶಿಗೆ ಬರೋದಾದರೆ ಕೇತು ಗ್ರಹ ವೃಷಭ ಮತ್ತು ಮಿಥುನದಲ್ಲಿ ಬಲಹೀನ, ಸ್ವಲ್ಪ ಬಲ ಕಮ್ಮಿ ಇರುತ್ತೆ ಅವ್ರಿಗೆ. ಅದರಲ್ಲೂ 3, 4, 5, 9, 11ರಲ್ಲಿದ್ದರೆ ಏನು ಫಲ ಕೊಡ್ತಾನೆ? ವೃಷಭ ರಾಶಿಯಲ್ಲಿ ಮೂರನೇ ವೃಷಭ ಮತ್ತು ಮಿಥುನದಲ್ಲಿ ಮೂರನೇ ಮನೆಯಲ್ಲಿದ್ದರೆ ಇವರಿಗೆ ಕಿರಿಯ ಸಹೋದರ ವಿಶೇಷವಾಗಿರ್ತಾನೆ. ಮತ್ತು ಸಹೋದರನ ಪ್ರೀತಿ ಮಾಡ್ತಾರೆ, ಆದರೆ ಅವ್ರ ಜೊತೆ ಜಗಳ ಆಗ್ತಾ ಇರುತ್ತೆ ಯಾವಾಗಲೂ, ಏನಾದರೂ ಜಗಳಗಳು ಗಲಾಟೆಗಳು ಆಗ್ತಾನೆ ಇರ್ತದೆ. ಮತ್ತು ಕಿವಿಯ ಸಮಸ್ಯೆ ಬರುತ್ತೆ ಇವರಿಗೆ, ಕಿವಿ ನೋವು ಬರೋದು, ಕಿವಿಯಲ್ಲಿ ಏನಾದರೂ ಸಮಸ್ಯೆ ಆಗೋದು ಬರುತ್ತೆ, ಗಂಟಲು ನೋವು ಬರೋದು, ಕುತ್ತಿಗೆ ಹತ್ರ ನೋವು ಬರೋದು, ಆ ಥರ ಸಮಸ್ಯೆ ಬರುತ್ತೆ. ಮತ್ತು ಬಲ, ದೇಹದಲ್ಲಿ ಬಲ ಕಡಿಮೆ ಆಗಿಬಿಡುತ್ತೆ, ಸ್ವಲ್ಪ ಬಲ ಕಮ್ಮಿ ಆಗುತ್ತೆ, ಬಲ ಕಡಿಮೆ ಬಲ ಆಗುತ್ತೆ. ಪ್ರೀತಿ ವ್ಯಾಮೋಹಕ್ಕೆ, ಪ್ರೀತಿ ವ್ಯಾಮೋಹಕ್ಕೆಲ್ಲ ಸ್ವಲ್ಪ ಬೇಗನೆ ಇವರು ಮಾರಿ ಹೋಗ್ತಾರೆ, ಬೀಳ್ತಾರೆ. ಪ್ರೀತಿಯಲ್ಲಿ ಮಾಡೋದು, ಪ್ರೀತಿಯಲ್ಲಿ ಬೀಳೋದು ಯಥೇಚ್ಛವಾಗಿ ಆಗುತ್ತೆ. ಮತ್ತು ಅದೇ ಏನಾದರೂ ವೃಷಭ ಮಿಥುನದಲ್ಲಿ ನಾಲ್ಕನೇ ಭಾವಕ್ಕೆ ಬಂದರೆ ಕೇತು ಬಾಹುಬಲ, ತುಂಬ ಶಕ್ತಿವಂತರಾಗಿರ್ತಾರೆ, ತುಂಬ ಶಕ್ತಿ ವೃದ್ಧಿಯಾಗುತ್ತೆ. ಆಮೇಲೆ ಮಾಂತ್ರಿಕತೆ, ಇವರು ವಿಶೇಷವಾಗಿ ಜ್ಯೋತಿಷಿಗಳು, ಆಮೇಲೆ ಮಾಂತ್ರಿಕರು ಹೇಳ್ತಾರೆ, ಇವು ಮಠ ಮಂತ್ರ ಮಾಡೋದು, ಮಾಂತ್ರಿಕರು ಅಂತ ಹೇಳ್ತೀವಲ್ಲ, ಅವರು ಆ ಥರ ಹೆಚ್ಚಾಗಿ ಇವರಿಗೆ ಆ ಥರ ಬುದ್ಧಿ ಜ್ಞಾನ ಎಲ್ಲ ಬಂದ್ಬಿಡುತ್ತೆ. ಸ್ವಲ್ಪ ವಿಶೇಷವಾಗಿ ಒಂಥರ ಅಘೋರ ಶಕ್ತಿ ಸಾಧನೆ ಮಾಡೋದು, ಮಂತ್ರಶಕ್ತಿ ಸಾಧನೆ ಮಾಡೋದು, ಮಠ ಮಂತ್ರ ಮಾಡ್ತಕ್ಕಂಥ ಮಾಂತ್ರಿಕರು, ಇನ್ನು ಓಂ ಪಟ್ಟದಲ್ಲ ಅಂತೀವಲ್ಲ, ಆ ರೀತಿ ಮಾಡ್ತಕ್ಕಂಥ ಬುದ್ಧಿ ಜ್ಞಾನ ಬಂದ್ಬಿಡುತ್ತೆ ಇವರಿಗೆ. ಮತ್ತು ಒರಟು ಗುಣ, ತುಂಬ ಒರಟು ಗುಣ ಇವ್ರಿಗೆ. ನಾಲ್ಕನೇ ಮನೇಲಿ ಕೇತು ಇದ್ದು ಅದೇನಾದ್ರು ವೃಷಭ ಮಿಥುನ ಆದರೆ ತುಂಬ ಒರಟು ಸ್ವಭಾವದರಾಗ್ತಾರೆ, ವಿದ್ಯಾಭಂಗ ಆಗುತ್ತೆ. ಇವರು ಓದತಕ್ಕಂಥ ಸಮಯದಲ್ಲಿ ಯಾವುದಾದ್ರೂ ಒಂದು ಟೈಮಲ್ಲಿ ವಿದ್ಯೆ ಅವರಿಗೆ ಭಂಗ ಆಗುತ್ತೆ. ಆಮೇಲೆ ತಾಯಿ ಜೊತೆ ಯಾವಾಗಲೂ ಜಗಳ ಮಾಡೋದು, ತಾಯಿ ಮನಸ್ತಾಪಗಳು ಬರೋದು ತಾಯಿ ಜೊತೆ ಆಗುತ್ತೆ. ಗೃಹ ಕಲಹ, ಮನೆಯಲ್ಲಿ ಯಾವಾಗಲೂ ಸ್ವಲ್ಪ ಸಂಬಂಧಿಕರ ಜೊತೆ ಗಲಾಟೆ ಆಗೋ ಚಾನ್ಸಸ್ ಇರುತ್ತೆ, ಮನೆಯಲ್ಲಿ ಗಲಾಟೆ ಆಗೋ ಚಾನ್ಸಸ್ ಇರುತ್ತೆ. ಇದು ನಾಲ್ಕನೇ ಭಾವದಾದರೆ, ಇನ್ನು ವೃಷಭ ಮಿಥುನದಲ್ಲಿ ಕೇತು ಇದ್ದು ಅದು ಐದನೇ ಭಾವ ಆದರೆ ಅತಿ ಬುದ್ಧಿವಂತರು, ಇದು ಒಳ್ಳೆ ಉತ್ತಮ ಬುದ್ಧಿ ಬೇರೆ, ಇಲ್ಲಿ ಅತಿ ಬುದ್ಧಿವಂತಿಕೆ ಬೇರೆ. ಅತಿ ಬುದ್ಧಿವಂತಿಂದ ಒಂದು ಟೈಮ್ ಎಡವಟ್ಟೆ ಆಗೋ ಚಾನ್ಸಸ್ ಇರುತ್ತೆ. ಅತಿ ಬುದ್ಧಿವಂತರಾಗಿರ್ತಾರೆ, ಸೂಕ್ಷ್ಮ, ತುಂಬ ಚುರುಕು ಬುದ್ಧಿ, ಅತಿಯಾಗಿ ಯೋಚನೆ ಮಾಡ್ತಕ್ಕಂಥ ಬುದ್ಧಿ, ಅದರಲ್ಲೂ ಆ ಥರ ಪಟ್ಬಿಡ್ತಾರೆ. ಅತಿ ಬುದ್ಧಿವಂತ ಮಾಡೋಕ್ಕೋಗಿ ಆ ಥರ ಪಟ್ಟು ತಮ್ಮ ಕೆಲಸ ಕಾರ್ಯಗಳನ್ನ ಎಡವಟ್ಟು ಮಾಡ್ಕೋತಾರೆ. ಆಮೇಲೆ ಡಾಂಬಿಕತೆ, ತೋರಿಸ್ಕೊಳ್ಳೋ ತೋರ್ಪಡಿಕೆ ಜಾಸ್ತಿ, ಡಾಂಬಿಕತೆ, ಮೂಢಚಾರ, ಡಾಂಬಿಕೆ ಆ ಥರ ಮಾಡೋದು ಜಾಸ್ತಿ. ಆಮೇಲೆ ಮತ್ತು ಸಂತಾನ ಡಿಲೇ ಆಗುತ್ತೆ, ಮಕ್ಕಳು ಡಿಲೇ ಆಗೋ ಚಾನ್ಸಸ್ ಇರುತ್ತೆ. ಸರ್ಪ ಸ್ವಪ್ನ ಅಂದರೆ ಕನಸಲ್ಲಿ ಸರ್ಪಗಳು ಬರೋದು, ಸ್ವಲ್ಪ ಕನಸಲ್ಲಿ ಹಾವುಗಳು ಕಾಣಿಸತಕ್ಕಂಥದ್ದು ವಿಪರೀತವಾಗಿರುತ್ತೆ ಇವರಿಗೆ. ಸೌಂದರ್ಯ ವಿಚಾರಕ್ಕೆ ಬರೋದಾದರೆ ಮಧ್ಯಮ ಸೌಂದರ್ಯ. ಇಲ್ಲಿ ವೃಶ್ಚಿಕ ಧನುಸ್ಸಲ್ಲಾದರೆ ಉತ್ತಮ ಸೌಂದರ್ಯ ಕೊಡ್ತಾನೆ ಕೇತು. ಆದರೆ ವೃಷಭ ಮಿಥುನದಲ್ಲಿ ಮಧ್ಯಮ ಸೌಂದರ್ಯ, ಅಷ್ಟೊಂದೇನು ಸೌಂದರ್ಯ ಇರೋದಿಲ್ಲ, ಮಧ್ಯಮ ಸೌಂದರ್ಯ ಇರುತ್ತೆ. ಇನ್ನು ಇಲ್ಲಿ ವೃಷಭ ಮತ್ತು ಮಿಥುನದಲ್ಲಿ ಏನಾದರೂ ಒಂಬತ್ತನೇ ಭಾವ ಆದರೆ ಅವರಿಗೆ ಕೇತು ಪಿತೃದೋಷಕಾರಕ ಆಗ್ತಾನೆ. ಪಿತೃ ಶಾಪ ಅಲ್ಲ, ಪಿತೃದೋಷ ಅಂದರೆ ಪಿತೃಗಳು ಮಾಡತಕ್ಕಂಥ ಕೆಲವೊಂದು ದೋಷಗಳು ಇವರಿಗೆ ಸುಟ್ಕೊಳುತ್ತೆ, ಅಥವಾ ಇವರಿಗೆ ಇವ್ರ ಮುಖಾಂತರನೇ ಇವರು ಯಾವಾಗಲೂ ಪೂರ್ವಜನ್ಮ ಮಾಡತಕ್ಕಂಥದ್ದೆಲ್ಲ ಪಿತೃದೋಷವಾಗಿ ಪರಿವರ್ತನೆ ಆಗಿರುತ್ತೆ. ಅದನ್ನು ಸ್ವಲ್ಪ ಅನುಭವಿಸ್ಬೇಕಾಗಂಥ ಪರಿಸ್ಥಿತಿ ಬರ್ತದೆ. ಆಮೇಲೆ ಅನಾರೋಗ್ಯ ಕಾಡಿಸುತ್ತೆ. ಒಂಬತ್ತನೇ ಮನೇಲಿ ಕೇತು ಇದ್ದು ಅಲ್ಲೇನಾದರೂ ವೃಷಭ ಮಿಥುನ ಆದರೆ ಅನಾರೋಗ್ಯ ಸಮಸ್ಯೆ ಬರುತ್ತೆ, ಮಧ್ಯಾಯುಷ್ಯ ಆಗುತ್ತೆ, ಕೆಟ್ಟ ತಂದೆಯ ನಡವಳಿಕೆ ಸ್ವಲ್ಪ ಕೆಡುತ್ತೆ, ತಂದೆ ಕಡೆಯಿಂದ ಮಿಸ್ಟೇಕ್ಸ್ ಆಗೋ ಚಾನ್ಸಸ್ ಇರುತ್ತೆ, ತಂದೆಗೂ ಇವರಿಗೆ ಜಗಳ ಆಗ್ತಕ್ಕಂಥದ್ದು, ತಂದೆ ಜೊತೆ ಅಷ್ಟೊಂದು ಅನ್ಯೋನ್ಯತೆ ಚೆನ್ನಾಗಿರೋದಿಲ್ಲ. ಮತ್ತು ಬಂಧು ಕಲಹ, ಬಂಧುಗಳು ಸಂಬಂಧಿಕರ ಜೊತೆ ಗಲಾಟೆಗಳಾಗೋದು, ಅವರ ಮನಸ್ತಾಪ ಆಗೋದು, ಅವ್ರ ಸಂಬಂಧ ಕಡಿತ ಆಗೋದು, ಸಮಸ್ಯೆ ಪ್ರಾಬ್ಲಮ್ಸ್ ಬರುತ್ತೆ. ವಾಹನ ದೋಷ ಆಗುತ್ತೆ, ಗಾಡಿಗಳು ಚೇಂಜ್ ಮಾಡ್ತಾ ಇರ್ತಾರೆ, ವಾಹನಗಳು ಚೇಂಜ್ ಆಗ್ತಾ ಇರ್ತದೆ, ವಾಹನಗಳದ್ದು ಒಂದೊಂದು ಟೈಮ್ ವಾಹನಗಳೇ ಸಿಗೋದಿಲ್ಲ ಅವರಿಗೆ, ಆ ರೀತಿ ಸಮಸ್ಯೆ ಬರುತ್ತೆ. ಇದು ಒಂಬತ್ತನೇ ಭಾವಕ್ಕಾದರೆ, ನೆಕ್ಸ್ಟ್ ವೃಷಭ ಮಿಥುನದಲ್ಲಿ ಅಂದರೆ 11ನೇ ಮನೆ ಭಾವಕ್ಕೆ ಬರೋದಾದರೆ ಕೇತು ಜ್ಯೋತಿಷ್ಯರಾಗ್ತಾರೆ, ಉತ್ತಮ ಜ್ಯೋತಿಷ್ಯರಾಗ್ತಾರೆ, ಜ್ಞಾನಿ ಆಗ್ತಾರೆ, ತುಂಬ ವೈರಾಗ್ಯ ಬರುತ್ತೆ, ಜೀವನದಲ್ಲಿ ವೈರಾಗ್ಯ ಬರುತ್ತೆ, ಸನ್ಯಾಸಿ ಆಗ್ತಕ್ಕಂಥ ಯೋಗ ಕೂಡ ಇರುತ್ತೆ, ಚಾನ್ಸಸ್ ಇರುತ್ತೆ.
ಇದಿಷ್ಟು ಕೇತುವಿನ ನೆಗೆಟಿವ್ ಪಾಯಿಂಟ್ಸ್ ಆದರೆ ಇದಿಷ್ಟು ಇದು ಇಲ್ಲಿ ವೃಶ್ಚಿಕ ಧನುಸ್ಸಲ್ಲಿ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಹಾಗಾಗಿ ಕೇತು ಆಲ್ಮೋಸ್ಟ್ ಎಲ್ಲ ಒಳ್ಳೆಯದೇ ಮಾಡಿದ್ರು ಕೆಲವೊಂದು ಟೈಮಲ್ಲಿ ಇದು ಆ್ಯಕ್ಚುಲಿ ಇವೆರಡೂ ಒಳ್ಳೆಯ ಫಲಗಳೇ. ಯಾಕಂದರೆ ನಾನಿಲ್ಲಿ 6 8 12 ತಗೊಂಡಿಲ್ಲ, 6 8 12 ತಗೊಂಡಿಲ್ಲ, ಮತ್ತು ಕೆಟ್ಟ ಗ್ರಹಗಳ ಸಂಬಂಧ ತಗೊಂಡಿಲ್ಲ. ಅದು ತುಂಬ ಕೆಟ್ಟದಾಗುತ್ತೆ ಕೇತು ಜೊತೆ ಬಂದಾಗ. 6 8 12ರಲ್ಲಿದ್ದು ಮಾಂದಿ ಗ್ರಹನೋ ಆಮೇಲೆ ಆ ಕುಜನ ದೃಷ್ಟಿನೋ ಶನಿ ದೃಷ್ಟಿನೋ ಬಿದ್ದಾಗ ಅದು ಬೇರೆ ಬೇರೆ ಫಲಗಳು ಕೊಡುತ್ತೆ. ಅದನ್ನೆಲ್ಲ ಬೇಕಾದ್ರೆ ಸಪ್ರೇಟ್ ನಾನು ಹೇಳ್ತೀನಿ, ಕ್ಲಾಸಾಗಿ ಹೇಳ್ತೀನಿ ನಿಮಗೆ. ಇದು ಮಾತ್ರ ನಿಮಗೆ ಇದು ವೃಶ್ಚಿಕ ಧನುಸ್ಸು ವೃಷಭ ಮಿಥುನದಲ್ಲಿ ಕೇತುವಿನ ಒಂದು ಭಾವಗಳು, ಈ ಭಾವಗಳೆಲ್ಲ ಒಳ್ಳೆಯದೇ, ಆದರೆ ಈ ಫಲ ಮಾತ್ರ ರಿಸಲ್ಟ್ ಚೇಂಜ್ ಆಗಿರುತ್ತೆ. ಅದಕ್ಕೆ ನಿಮಗೆ ಡಿಫ್ರೆನ್ಸ್ ಮಾಡಿ ಎರಡು ಬೇರೆ ಬೇರೆ ರೀತಿ ಹೇಳಿದ್ದೀನಿ, ನೋಡ್ಕೊಳ್ಳಿ. ಯಾರ್ಯಾರಿಗೆ ವೃಷಭ ಮಿಥುನದಲ್ಲಿ ಈ ರೀತಿ ಭಾವಗಳಲ್ಲಿದೆ ಈ ಥರ ಫಲ ಇರುತ್ತೆ, ವೃಶ್ಚಿಕ ಧನುಸ್ಸಲ್ಲಿ ಈ 4 5 9 11 ಭಾವದಲ್ಲಿ ಈ ರೀತಿ ರಿಸಲ್ಟ್ಸ್ ಇರುತ್ತೆ. ನೋಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ದಯವಿಟ್ಟು ಯಾವ ಮನೆಯಲ್ಲೇ ನಿಮ್ಮ ಕೇತು ಇದೆ ನಿಮಗೆ ಜಾತಕದಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.